ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ನಿನ್ನೆ ದಿವಸ ನಾವು ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಸಂಬಂಧಪಟ್ಟಂತ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಲು ಸರ್ಕಾರ ಒಂದು ಆದೇಶವನ್ನ ಹೊರಡಿಸಿತ್ತು. ಹಾಗಾದ್ರೆ P U ಕಾಲೇಜು ಅತಿಥಿ ಉಪನ್ಯಾಸಕರ ನೇಮಕ ಯಾವಾಗ ಅಂತಕ್ಕಂತ ಅಂತೇಳಿ ಹಲವಾರು ಉಪನ್ಯಾಸಕರು ಪ್ರಶ್ನೆಯನ್ನ ಕೇಳಿದ್ರು. ಹಾಗಾದ್ರೆ P U ಕಾಲೇಜಿನ ಅತಿಥಿ ಉಪನ್ಯಾಸಕರನ್ನ ಯಾವಾಗ ನೇಮಕ ಮಾಡ್ತಾರಂತೇಳಿ ಇಲ್ಲಿವರೆಗೂ ಕೂಡ ಸರ್ಕಾರ ಯಾವುದೇ ರೀತಿಯಾದಂತ ಒಂದು ನೇಮಕಾತಿಯ ಆದೇಶವನ್ನ ಏನ್ ಮಾಡಿಲ್ಲ ಅಂದ್ರ ಹೊರಡಿಸಿಲ್ಲ. ಹಾಗಾದ್ರೆ ಯಾವಾಗ ಸರ್ಕಾರ ಹೊರಡಿಸಬಹುದು ಅಂತಕ್ಕಂತ ನೋಡು, ಈ P U ಕಾಲೇಜು ಅತಿಥಿ ಉಪನ್ಯಾಸಕರ ನೇಮಕಾತಿಯನ್ನ ಯಾವಾಗ ನೇಮಕ ಮಾಡ್ತಾರೋ, ಎಷ್ಟು ಹುದ್ದೆಗಳಿರ್ತಾವು, ಅದರ ವಿದ್ಯಾರ್ಹತೆಗಳೇನು, ಬಿ ಎಡ್ ಕಡ್ಡಾಯವೇ, ಎಷ್ಟು ತಿಂಗಳು ಅವರು ಕೆಲಸವನ್ನ ನಿರ್ವಹಿಸಬಹುದು, ಒಂದು ವಿಷಯಕ್ಕೆ ಇಬ್ಬರು ಉಪನ್ಯಾಸಕರೇ, ವೇತನ ಎಷ್ಟಿರುತ್ತ, ಈ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಈ ವಿಡಿಯೋದಲ್ಲಿ ನಾ ಏನ್ ಮಾಡ್ತೀನಿ ಅಂದ್ರೆ ಸಂಪೂರ್ಣವಾದಂತ ಒಂದು ಉತ್ತರವನ್ನ ನೀಡತಕ್ಕಂತ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಯಾರೂ ಕೂಡ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ಣವಾದಂತ ವಿಡಿಯೋವನ್ನ ನೋಡಿ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಅನ್ನ ಆನ್ ಮಾಡಿಕೊಳ್ಳಿ. ನಾವು ಮುಂದೆ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತದೆ. ನೋಡಿ, ಇವತ್ತಿನವರೆಗೂ ಕೂಡ ಸರ್ಕಾರ P U ಕಾಲೇಜಿನ ಅತಿಥಿ ಉಪನ್ಯಾಸಕರ ನೇಮಕ ಮಾಡ್ತಕ್ಕಂಥ ಒಂದು ಆದೇಶವನ್ನ ಹೊರಡಿಸಿಲ್ಲ ಅಂತ. ಹಾಗಾದ್ರೆ ಯಾವಾಗ ಹೊರಡಿಸಬಹುದು ಅಂತಕ್ಕಂಥದ್ದು ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗೆ, ಅಂದರೆ ಏನು ಫೆಬ್ರವರಿವರೆಗೆ ಕೆಲಸವನ್ನ ನಿರ್ವಹಿಸಿದ್ರಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ P U ಕಾಲೇಜಿನ ಅತಿಥಿ ಉಪನ್ಯಾಸಕರ ನೇಮಕಾತಿಯ ಒಂದು ಆದೇಶವನ್ನ ಯಾವಾಗ ಹೊರಡಿಸಿತ್ತು ಅಂದ್ರೆ ಮೇ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏನ್ ಮಾಡಿತ್ತಂದ್ರ ಹೊರಡಿಸಿತ್ತು. ಅಂದ್ರೆ P U ಕಾಲೇಜುಗಳು ಜೂನ್ ಒಂದರಿಂದ ಏನಾಗ್ತಾವ, ಪ್ರಾರಂಭವಾಗ್ತಿರ್ತಾವ. ಮೇ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏನ್ ಮಾಡಿತ್ತಂದ್ರ ಹೋದ ವರ್ಷ ಒಂದು ನೇಮಕಾತಿಯ ಆದೇಶವನ್ನ, ಅಂದ್ರ ಎಷ್ಟು ಹುದ್ದೆಗಳ ಖಾಲಿ ಅದಾವಲ್ಲ ಅಷ್ಟು ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಿಕೊಳ್ಳಿ ಅಂತೇಳಿ ಏನ್ ಮಾಡಿತ್ತಂದ್ರ ಒಂದು ಆದೇಶವನ್ನ ಹೊರಡಿಸಿತ್ತು ಅಂತಕ್ಕಂಥದ್ದು. ಅದಕ್ಕೆ ಅನುಗುಣವಾಗಿ ಏನ್ ಮಾಡಲಾಗಿತ್ತಂದ್ರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗಿತ್ತು. ಹಾಗಾದ್ರ ನಮ್ಮ ಕರ್ನಾಟಕದಲ್ಲಿ ಒಂದು ಸಾವಿರದ ಎರಡು ನೂರ ಇಪ್ಪತ್ತೊಂಬತ್ತು P U ಕಾಲೇಜುಗಳು ಕಂಡು ಬರ್ತವೆ.
ಒಂದು ಸಾವಿರದ ಎರಡ್ ನೂರ ಇಪ್ಪತ್ತೊಂಬತ್ತು P U ಕಾಲೇಜುಗಳು ಕಂಡು ಬರ್ತಿದ್ವು. ಅದಕ್ಕೆ ಅನುಗುಣವಾಗಿ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಎಷ್ಟು ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಿಕೊಂಡಿದ್ರಂದ್ರ ನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತು ಅತಿಥಿ ಉಪನ್ಯಾಸಕರನ್ನ ಈ ಸಾಲಿಗೆ ಏನ್ ಮಾಡಲಾಗಿತ್ತು, ನೇಮಕಾತಿಯನ್ನ ಮಾಡಿಕೊಳ್ಳಲಾಗಿತ್ತು ಅಂತಕ್ಕಂಥದ್ದು. ಹಾಗಾಗಿ ಈ ವರ್ಷವೂ ಕೂಡ ಈಗಾಗಲೇ ಈ P U ಕಾಲೇಜಿನಲ್ಲಿ ಇರ್ತಕ್ಕಂಥ ಹಿರಿಯ ಉಪನ್ಯಾಸಕರು ಉಪನ್ಯಾಸಕರಿಗೆ ಪ್ರಾಂಶುಪಾಲರ ಹುದ್ದೆಗೆ ಏನ್ ಮಾಡಲಾಗ್ತಿದೆ ಅಂದ್ರ ಪ್ರಮೋಷನ್ ಅನ್ನ ನೀಡಲಾಗ್ತಿದೆ ಅಂತಕ್ಕಂಥದ್ದು. ಹೀಗಾಗಿ ಬಡ್ತಿ ಆಗಿರಬಹುದು, ನಿವೃತ್ತಿ ಆಗಿರಬಹುದು, ನಿಧನ ಆಗಿರಬಹುದು, ಹೀಗೆ ಅನೇಕ ಕಾರಣಗಳಿಂದ ಖಾಲಿಯಾಗತಕ್ಕಂಥ ಹುದ್ದೆಗಳಿಗೆ ಅನುಗುಣವಾಗಿ ಏನ್ ಮಾಡಲಾಗ್ತದಂದ್ರ ಅತಿಥಿ ಉಪನ್ಯಾಸಕರನ್ನ ನೇಮಕಾತಿ ಮಾಡಲಾಗ್ತದೆ ಅಂತಕ್ಕಂಥದ್ದು. ಅಂದಾಜು ಇದಕ್ಕಿಂತ ಹೆಚ್ಚಿನ ಹುದ್ದೆಗಳು ಈ ವರ್ಷ ಏನ್ ಮಾಡಬಹುದಂದ್ರ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡ್ತಕ್ಕಂಥ ಒಂದು ಸಂಭವ ಇದೆ ಅಂತಕ್ಕಂಥದ್ದು. ಏಕೆಂದ್ರೆ ಬಹಳಷ್ಟು ಆ ಪರ್ಮನೆಂಟ್ ಫ್ಯಾಕಲ್ಟಿ ಇಲ್ಲದೆ ಇರತಕ್ಕಂಥ ಕಾರಣದಿಂದ ಬಹಳಷ್ಟು ಹುದ್ದೆಗಳು ಏನಿದಾವ ಅಂದ್ರೆ P U ಕಾಲೇಜಿನಲ್ಲಿ ಕೂಡ ಖಾಲಿ ಇವೆ ಅಂತಕ್ಕಂಥದ್ದು. ಆದರೆ ಸರ್ಕಾರ ಯಾವುದೇ ರೀತಿಯಾದಂತಹ ಕಾಯಂ ಉಪನ್ಯಾಸಕರನ್ನ ನೇಮಕ ಮಾಡ್ತಕ್ಕಂಥ ಒಂದು ಗಮನವನ್ನ ಹರಿಸ್ತಿಲ್ಲ ಅಂತಕ್ಕಂಥದ್ದು. ಹೀಗಾಗಿ ಇಷ್ಟು ಕಾಲೇಜುಗಳಲ್ಲಿ ಇಷ್ಟು ಹುದ್ದೆಗಳನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನೇಮಕ ಮಾಡಿದ್ರು. ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ಇದಕ್ಕಿಂತ ಹೆಚ್ಚಿನ ಹುದ್ದೆಗಳನ್ನ ಏನ್ ಮಾಡಬಹುದು ಅಂದ್ರ ನೇಮಕಾತಿಯನ್ನ ಮಾಡಬಹುದು ಅಂತಕ್ಕಂಥದ್ದು. ನಾವು ಸರ್ಕಾರದ ಆದೇಶವನ್ನ ಮಾಡ್ತಕ್ಕಂಥದನ್ನ ಕಾಯ್ಬೇಕಾಗ್ತದಂತ. ಹಾಗಾದ್ರೆ ನಾವು P U ಕಾಲೇಜಿನ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಬೇಕಾದ್ರ ಅಥವಾ ಆಯ್ಕೆ ಆಗಬೇಕಾದ್ರ ನಮಗೆ ಏನ್ ವಿದ್ಯಾರ್ಹತೆ ಬೇಕಂತಕ್ಕಂಥದ್ದು. ಕೇವಲ ನಾವು ಬಿ ಎಡ್ ಆಗಿದ್ರೆ ನಾವು P U ಕಾಲೇಜಿನ ಅತಿಥಿ ಉಪನ್ಯಾಸಕರಾಗಬಹುದನ್ನ, ಕೇವಲ ನಮ್ಮದು ಪಿ ಜಿ ಆಗಿದ್ರೆ ಆಗಬಹುದನ್ನ. ನಾವು ಹೋದ ವರ್ಷವೇ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆನೆ ಮೊದಲೆಲ್ಲ ಕೇವಲ ಪಿ ಜಿ ಆಗಿದ್ರೆ ಮಾತ್ರ, ಪಿ ಜಿ ಅಂದ್ರೆ ಎಂ ಎ ಆಗಿರಬಹುದು, ಎಂ ಕಾಮ್ ಆಗಿರಬಹುದು, ಎಂ ಎಸ್ ಸಿ ಆಗಿರಬಹುದು, ಎಂ ಎಸ್ ಡಬ್ಲ್ಯೂ ಆಗಿರಬಹುದು. ಹೀಗೆ ಆಗಿದ್ರೆ ನಾವು P U ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಏನ್ ಮಾಡಬಹುದಿತ್ತು, ಸೇವೆಯನ್ನ ಸಲ್ಲಿಸಬಹುದಿತ್ತು. ಆದರೆ ಹೋದ ವರ್ಷ ಸರ್ಕಾರ ಏನ್ ಮಾಡಿತಂದ್ರ ಎಂ ಎ ಜೊತೆಗೆ ಬಿ ಎಡ್ ಅಂತಕ್ಕಂಥದನ್ನ ಏನ್ ಮಾಡಿತಂದ್ರ ಕಂಪಲ್ಸರಿ ಮಾಡಿದ್ರು. ಯಾರೆಲ್ಲ ಬಿ ಎಡ್ ಇಲ್ಲದೆ ಇರ್ತಕ್ಕಂತ ಕೇವಲ ಪಿ ಜಿಗಳನ್ನ ಮಾಡಿಕೊಂಡಂತ ಉಪನ್ಯಾಸಕರು ಈ ಕಾರಣದಿಂದ ಏನಾದ್ರಂದ್ರ ಹೊರಗುಳಿದ್ರಂತಕ್ಕಂಥದ್ದು. ಹೀಗಾಗಿ ನಮಗ್ ಈ ಬಿ ಎಡ್ ಅಂತಕ್ಕಂಥದ್ದು ಕಡ್ಡಾಯವೇ ಅಂತಕ್ಕಂಥ ಒಂದು ಪ್ರಶ್ನೆ ಏನಿದೆಯಲ್ಲ, ಕಡ್ಡಾಯವಾಗಿರ್ತದ. ನಾವು P U ಕಾಲೇಜಿನ ಅತಿಥಿ ಉಪನ್ಯಾಸಕರಾಗಬೇಕಾದ್ರ ಬಿ ಎಡ್ ಅಂತಕ್ಕಂಥದ್ದು ನಮ್ಗೆ ಏನಾಗಿರ್ಬೇಕು, ಕಂಪಲ್ಸರಿ ಆಗಿರ್ತದ ಅಂತಕ್ಕಂಥದ್ದು. ಕೇವಲ ಬಿ ಎಡ್ ಆದ್ರೆ ಅಷ್ಟೇ ಅಲ್ಲ, M A plus B Ed ಅಂತಕ್ಕಂಥ ಅಂದ್ರೆ P G plus B Ed ಅಂತಕ್ಕಂಥದ್ದು ನಮ್ಗೆ ಏನ್ ಬೇಕಾಗ್ತದ, ಇಲ್ಲಿ ಬೇಕಾಗ್ತದ. ಯಾವುದೇ ರೀತಿ ಇದರ ಜೊತೆಗೆ ನೀವು ಅದರ್ಸ್ ಕ್ವಾಲಿಫಿಕೇಶನ್ ಕೂಡ ಹೊಂದಿರಬಹುದು, ಅಂದ್ರೆ ಟಿ ಇ ಟಿ ಅನ್ನ ಹೊಂದಿರಬಹುದು, ಅದರ ಜೊತೆಗೆ ಕೆ ಶೆಟ್ ಆಗಿರಬಹುದು, ಕೆ ಶೆಟ್ ಆಗಿರಬಹುದು, ನೆಟ್ ಆಗಿರಬಹುದು. ಹೀಗೆ ಅದರ್ ಕ್ವಾಲಿಫಿಕೇಶನ್ ಹೊಂದಿದ್ರೂ ಕೂಡ ನಿಮಗೆ ಏನ್ ಮಾಡ್ತಾರೆ, ಹೆಚ್ಚಿನ ಒಂದು ಪ್ರಾಶಸ್ತ್ಯವನ್ನ ನೀಡ್ತಕ್ಕಂಥದನ್ನ ಏನ್ ಮಾಡ್ತೀವಿ ಇಲ್ಲಿ ಕಾಣ್ತೀವಿ ಅಂತಕ್ಕಂಥದ್ದು. ಹಾಗಾದ್ರೆ ಈ P U ಕಾಲೇಜಿನ ಅತಿಥಿ ಉಪನ್ಯಾಸಕರು ಎಷ್ಟು ತಿಂಗಳುಗಳವರೆಗೆ ಇವರು ಕೆಲಸವನ್ನ ನಿರ್ವಹಿಸ್ತಾರಂದ್ರ ಇವರು ಹನ್ನೆರಡು ತಿಂಗಳುಗಳವರೆಗೆ ಕೆಲಸವನ್ನ ನಿರ್ವಹಿಸಲ್ಲ, ಕೇವಲ ಒಂಬತ್ತು ತಿಂಗಳಿಗೆ ಇವರನ್ನ ನೇಮಕ ಮಾಡಲಾಗ್ತದ. ಒಂಬತ್ತು ತಿಂಗಳಿಗೆ ಜೂನ್ ತಿಂಗಳಿನಿಂದ ಹಿಡಿದು ಈ ಜೂನ್ ತಿಂಗಳಿನಿಂದ ಹಿಡಿದು ಫೆಬ್ರವರಿ ತಿಂಗಳಿಗೆ ಇವರನ್ನ ಏನ್ ಮಾಡ್ತಾರಂದ್ರ ಕೊನೆಗೊಳಿಸ್ತಾರೆ. ಕೇವಲ ವೇತನ ನೀಡುವುದು ಒಂಬತ್ತು ತಿಂಗಳಿಗೆ ಮಾತ್ರ. ಜೂನ್ ತಿಂಗಳಿಂದ ಹಿಡಿದು ಫೆಬ್ರವರಿ ತಿಂಗಳವರೆಗೆ ಮಾತ್ರ ಏನ್ ಮಾಡ್ತಾರಂದ್ರ ಈ ಉಪನ್ಯಾಸಕರಿಗೆ ವೇತನವನ್ನ ನೀಡ್ತಾರಂತಕ್ಕಂಥದ್ದು. ಹಾಗಾದ್ರೆ ಈ ವರ್ಷ ಒಂದ ಮಾಹಿತಿ ಇದೆ ನಮ್ಗೆ ಡಿ ಡಿ ಪಿ ಯು ಇಂದ, ಯಾವ ಕಾಲೇಜಿನಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳ ಸಂಖ್ಯೆ ಇರ್ತದಲ್ಲ ಅಂತ ಕಾಲೇಜಿನಲ್ಲಿ ಏನ್ ಮಾಡಿ ಅಂದ್ರ ಒಂದು ವಿಷಯಕ್ಕೆ ಇಬ್ಬರು ಉಪನ್ಯಾಸಕರನ್ನ ಏನ್ ಮಾಡಿ ನೇಮಕ ಮಾಡಿಕೊಳ್ಳಿ ಅಂತಕ್ಕಂಥ ಒಂದು ವಿಷಯವನ್ನ ಏನ್ ಮಾಡಿದಾರೆ ಅಂದ್ರ ಡಿ ಡಿ ಪಿ ಯುಗಳು ತಿಳಿಸಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೆ ಅಂತಕ್ಕಂಥದ್ದು. ಆದರೆ ಎಷ್ಟರ ಮಟ್ಟಿಗೆ ಈ ರೀತಿಯಾಗಿ ನೇಮಕ ಮಾಡಿಕೊಳ್ತಾರಂತಕ್ಕಂಥ ನಾವು ಕಾದು ನೋಡ್ಬೇಕಾಗ್ತದ. ಬಹಳಷ್ಟು ಅಂದ್ರೆ ಮೂರ್ನೂರು ನಾಲ್ಕನೂರು ವಿದ್ಯಾರ್ಥಿಗಳಿದ್ರಂದ್ರ ಅವಾಗ ಒಂದು ವಿಷಯಕ್ಕೆ ಏನ್ ಮಾಡಬಹುದು, ಇಬ್ಬರು ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಬಹುದು ಅಂತೇಳಿ ಏನ್ ಮಾಡಿದ್ದಾರೆ ಡಿ ಡಿ ಪಿ ಯು ತಿಳಿಸಿದ್ದಾರೆ ಅಂತಕ್ಕಂಥದ್ದು. ಇದು ಒಂದು ಪ್ರಮುಖವಾದಂತ ಈ ವರ್ಷದ ಮಾಹಿತಿ ಅಂತಕ್ಕಂಥದ್ದು. ಹಾಗಾದ್ರ ಎಷ್ಟು ವೇತನ ಇರ್ತದ P U ಕಾಲೇಜಿನ ಅತಿಥಿ ಉಪನ್ಯಾಸಕರಾದ್ರ ನಮಗೆ ಎಷ್ಟು ವೇತನ ಇರ್ತದ? ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಇದು ಹನ್ನೆರಡು ಸಾವಿರ ರೂಪಾಯಿಗಳು ಇತ್ತು. ಎಷ್ಟಿತ್ತಂದ್ರ ಹನ್ನೆರಡು ಸಾವಿರ ರೂಪಾಯಿಗಳಿತ್ತು. ಆದರೆ ಈ ಸಲದ ಬಜೆಟ್ ನಲ್ಲಿ ಏನ್ ಮಾಡಲಾಯ್ತಂದ್ರ ಎರಡು ಸಾವಿರ ರೂಪಾಯಿಗಳನ್ನ ಹೆಚ್ಚಿಗೆ ಮಾಡಿದ್ದಾರೆ. ಎರಡು ಸಾವಿರ ರೂಪಾಯಿಗಳನ್ನ ಏನ್ ಮಾಡಿದ್ರ ಹೆಚ್ಚಿಗೆ ಮಾಡಿದ್ದಾರೆ ಅಂತಂದು. ಹೀಗಾಗಿ ಈ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಅತಿಥಿ ಉಪನ್ಯಾಸಕರು ಎಷ್ಟು ಸ್ಯಾಲರಿಯನ್ನ ಪಡೆದುಕೊಳ್ತಾರಂದ್ರ ಹದಿನಾಲ್ಕು ಸಾವಿರ ವೇತನವನ್ನ ಏನ್ ಮಾಡ್ತಾರಂದ್ರ ಅವರು ಪಡೆದುಕೊಳ್ತಾರ ಅಂತಕ್ಕಂಥ ಒಂದು ಮಾಹಿತಿ ಅಂತಕ್ಕಂಥದ್ದು. ಈ ಜೂನ್ ತಿಂಗಳಿನಿಂದಲೇ ಇದೇನಾಗ್ತದ, ಹದಿನಾಲ್ಕು ಸಾವಿರ ವೇತನವನ್ನ ಪಡೆದುಕೊಳ್ತಾರಂತಕ್ಕಂಥದ್ದು. ಇದಿಷ್ಟು ನಿಮಗ P U ಕಾಲೇಜಿನ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತ ಪ್ರಮುಖ ಮಾಹಿತಿ. ಸರ್ಕಾರ ಆದೇಶ ಹೊರಡಿಸಿದ ನಂತರ ಮತ್ತೊಂದು ವಿಡಿಯೋ ಮಾಡುವುದರ ಮೂಲಕ ನಾನು ನಿಮಗೆ ಏನ್ ಮಾಡ್ತೀನಿ, ತಿಳಿಪಡಿಸ್ತೀನಿ ಅಂತಕ್ಕಂಥದ್ದು. ಅವಾಗ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಯಾವ ರೀತಿಯಾಗಿ ನೇಮಕಾತಿಯನ್ನು ಮಾಡಿಕೊಳ್ತಾರೆ ಅಂತಕ್ಕಂಥ ಬಗ್ಗೆ ಆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.